ಸಂಯುಕ್ತ, ಅವರು ನನ್ನ ಹುಡುಕ್ತಾ ಇದ್ದಾರೆ. ಈಗೇನ್ ಮಾಡೋದು? ಅವರು ನನ್ನ ಹಿಡಿದು ಬಿಡ್ತಾರಲ್ಲ, ಏನ್ ಮಾಡೋದು?
ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರೋದು ಬಿಟ್ಬಿಟ್ಟು ಇದೆಲ್ಲ ಬೇಕಿತ್ತ ಇವ್ರಿಗೆ?
ಹಾಗೆ ಹೇಳ್ಬೇಡ ಸಂಯುಕ್ತ. ಅವ್ರು ಮೂರು ಜನ ಸಾಮಾನ್ಯದವರಲ್ಲ. ಮೂರು ಜಡೆ ಸೇರಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ. ಆ
ಕರ್ಮ, ನೆಟ್ಟಿಗೆ ಸಂಸಾರ ಮಾಡ್ಕೊಂಡು ಹೋಗದೆ ಇಬ್ಬರೂ ಸೇರಿಕೊಂಡು ಆ ಶ್ರಾವಣಿ ವಿಷಯಕ್ಕೆ ತಲೆ ಹಾಕಿದ್ದಾರೆ. ಅವ್ರಿಗೊಂದು ಗತಿ ಕಾಣಿಸ್ಲೇಬೇಕು. ನಿನ್ನ ಶಕ್ತಿ ಏನು ಅಂತ ಅವರಿಬ್ಬರಿಗೆ ಗೊತ್ತಾಗಬೇಕು.
ಏ ಸಂಯುಕ್ತ, ನಾನು ತಮಾಷೆ ಮಾಡ್ತಾ ಇಲ್ಲ. ಅವರು ಮೂರು ಜನ ಮನಸ್ಸು ಮಾಡಿದ್ರೆ ನನ್ನನ್ನ ನಿನ್ನನ್ನ ಕಟ್ಟಾಕಬಹುದು.
ನಿಜ ಹೇಳ್ತಿದ್ಯಾ ಅಥವಾ ವ್ಯಂಗ್ಯ ಮಾಡ್ತಿದ್ಯಾ?
ಹೇ, ಮೊದಲು ಮಾಡಿದ್ದು ವ್ಯಂಗ್ಯನೇ, ಈಗ ಹೇಳ್ತಾ ಇರೋದು ನಿಜ.
ಈಗ ಅವ್ರು ಏನು ಮಾಡ್ತಾರೆ ಅಂತ್ಯಾ?
ಏರೋ ಏರೋ, ಈಗ ತಾನೇ ತೆಂಗಿನಕಾಯಿ ಹೊಡೆದಿದ್ದಾರೆ, ಇನ್ನು ಅವರು ತಲೆನೂ ಹೊಡ್ಕೋಬೇಕು. ಉಪಾಯ ಮಾಡೋಕ್ ಶುರು ಮಾಡಬೇಕು ಅಲ್ವಾ? ಒಟ್ನಲ್ಲಿ ನನ್ನನ್ನ ನಾಶ ಮಾಡೋದಕ್ಕೆ ಏನೋ ಒಂದು ಉಪಾಯ ಮಾಡೋ ಹಾಗೆ ಕಾಣಿಸ್ತಾ ಇದೆ.
ನಿನ್ನ ನಾಶನ?
ಹ್ಮ್
ತಮಾಷೆ ಮಾಡ್ತಿದ್ಯಾ ಅಧೀರ?
ಇಲ್ಲ, ಅವರು ಪ್ರಯತ್ನ ಅಂತೂ ಮಾಡೇ ಮಾಡ್ತಾರೆ.
ಹಾಗಾದ್ರೆ ಈಗೇನು ಮಾಡೋದು?
ಹೆದರಬೇಡ ಸಂಯುಕ್ತ, ನಾನಿದ್ದೀನಲ್ಲ, ಹೆದರಬೇಡ.
ನೀನು ಇದೆಯಾ ಅಂತ ಒಂದು ಧೈರ್ಯ ಇತ್ತು, ಆದರೆ ನೀನು ಈ ಥರ ಎಲ್ಲ ಮಾತಾಡೋದು ನೋಡಿದ್ರೆ ನನಗೆ ಯಾಕೋ ತುಂಬ ಟೆನ್ಷನ್ ಆಗ್ತಾಯಿದೆ.
ಅವರು ನನ್ನ ನಾಶ ಮಾಡೋದಕ್ಕಿಂತ ಮುಂಚೆ ನಾನೇ ಅವರನ್ನ
ನಾಶ ಮಾಡ್ತೀಯಾ? ಸರಿ ಸರಿ, ಷರತ್ತುಗಳೇನು ಅಂತ ಗೊತ್ತು ತಾನೆ? ಆ ಚೌಕಟ್ಟಲ್ಲೇ ಆಟ ಆಡಬೇಕು. ಮೊದಲು ಅವ್ರ ಉಪಾಯನ ನಾಶ ಮಾಡಬೇಕು.
ಮೆಕ್ಕಿದ್ದು ನನಗೂ ಬಿಡು ಸಂಯುಕ್ತ. ಅವ್ರು ಏನೇ ಉಪಾಯ ಮಾಡಿದ್ರು ಅದಕ್ಕೆ ಪರಿ ಉಪಾಯ ನಾನು ಮಾಡ್ತೀನಿ.
ಅವರು ರಂಗೋಲಿ ಕೆಳಗ್ ನುಗ್ಗಿದ್ರೆ ನಾನು ಪಾತಾಳದ ಕೆಳಗ್ ನುಗ್ತೀನಿ. ಆ! ಆ!
Avanu Mathe Shravani, ಅವನು ಮತ್ತೆ ಶ್ರಾವಣಿ.